ಬಿಟ್ಟ.
ನೋಡ್ಬೋದು ಸ್ನೇಹಿತರೆ, ಸೆಕೆಂಡ್ ಬ್ಯಾಚ್ ಓಡಾತಾರ ರ್ಯಾಲಿ. ಒಂದು ಬ್ಯಾಚಿಗೆ ನೂರು ಜನ ಬಿಟ್ಟಾರ ಸ್ನೇಹಿತರೆ.
ಗಪ್ಪ ನಾವು ಲಾಸ್ಟಿಗೆ ಉಳ್ದವ.
ನೋಡ್ಬೋದು, ಈಗ ಮೊದಲೇ ರೌಂಡ್ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ, ಯಾವ ರೀತಿ ಓಡಾಕತ್ತಾರ ಅಂತೇಳಿ.
ಇಲ್ಲ, ಪ್ರಾಕ್ಟೀಸ್ ಮಾಡ್ಬೇಕಲ್ಲ.
ಈಗ ನಾಳೆ ಏನು ಓಡ ನೀವು ರನ್ನಿಂಗ್ ಓಡ್ಬೇಕಂತೇಳಿ ಕಾದು ಕೂತ್ರಿ ಸ್ನೇಹಿತರೆ, ನೀವು
ಹ್ಞೂ ಈಗ ಇಲ್ಲಿ ಓಡ್ತಾನ ನೋಡಿ ಲಾಸ್ಟ್ ಅದು.
ಟಿ ಶರ್ಟ್ ಬೇರೆ ಹಾಕೊಂಬಂದ್ರೆ ನಡೀತೈತಿ ಸರ್.
ನೋಡ್ಕೋಬೋದು ಇದನ್ನು ಕರೆಕ್ಟಾಗಿ ಯಾವ ರೀತಿ ಓಡಬೇಕು, ನಾವು ಎಲ್ಲಿ ತಪ್ಪು ಮಾಡ್ತೇವಿ, ಅದನ್ನು ತಪ್ಪು
ಯಾರೋ ಒಬ್ರು ಎಲ್ಲೋ ಹಾಕೊಂಡು ಹೊಂಟಾರ.
ಹಾಕೋ ಮಿಕ್ಸ್ ಮಾಡಿ ಬಿಟ್ಟಾನ, ಅದೇನಿಲ್ಲ ಟೀ ಶರ್ಟ್ದು, ಬಟ್ ಆಲ್ಮೋಸ್ಟ್ ವೈಟ್ ಹಾಕೊಂಡು.
ಮಾಡಬಾರ್ದು ಅಂತೇಳಿ ಈ ರ್ಯಾಲಿ ಮುಖಾಂತರ, ಈ ರನ್ನಿಂಗ್ ಏನು ಓಡಾತಾರಲ್ಲ ಇದ್ರ ಮುಖಾಂತರ ನೀವು ತಿಳ್ಕೊಬೋದು ಸ್ನೇಹಿತರೆ.
ಈಗ ನೋಡಿ ಈಗ ಹೆಂಗೆ ಕಿತ್ತಾಕತ್ತಾರ, ಒಂದೇ ಲೆವೆಲ್ ಕಂಟಿನ್ಯೂ. ಹಾಂ, ಕಂಟಿನ್ಯೂ ಒಂದು ಲೆವೆಲ್ ಸುಮ್ಮ ಹೋಗುದು ನೋಡು.
ನೋಡ್ಬೋದು. ನೋಡ್ರಿ, ಫಸ್ಟ್ ಬ್ಯಾಚ್ ಸೆಕೆಂಡ್ ಬ್ಯಾಚ್ನಾಗ ಏನು
ಹೊಂಟಾರಲ್ಲ ಈಗ ಒಂದು ಲೆವೆಲ್ ಕಂಟಿನ್ಯೂ
ಹಾಂ, ಹೊಂಟಾರ.
ಓಡಾತಾರ ಸ್ನೇಹಿತರೆ, ಒಂದು ಗ್ರೂಪ್ ಕೂಡ ಕಂಟಿನ್ಯೂ ಇದೆ ಸ್ನೇಹಿತರೆ.
ಸುಮ್ಮ ಅಷ್ಟೇ ಓಡೋದು ಒಂದು ಕಂಟಿನ್ಯೂ.
ಯಾವುದೂ ಡಿಸ್ಟೆನ್ಸ್ ಇಲ್ಲ, ಏನಿಲ್ಲ. ನೋಡ್ಬೋದು ಯಾವ ರೀತಿ ಓಡಾಕತ್ತಾರ ಅಂತೇಳಿ. ನೋಡ್ರಿ, ಇವಾಗ ಸ್ವಲ್ಪ ಸಣ್ಣಗೆ ಹಾಗೆ ಹಿಂದೆ ಸರ್ಕೊಳಕತ್ರ, ಸರ್ಕೋಬೇಡ್ರಿ ಯಾರು, ಆರಾಮ ಆಗತ್ತ.
ಈ ಗಿಡ ಒಂದು ಅಡ್ಡ ಐತಿ, ಇಲ್ಲಿ ಕಾಣಂಗಿಲ್ಲ ಅಷ್ಟಲ್ಲಿ ಸ್ವಲ್ಪ.
ನೋಡ್ಬೋದು ಸ್ನೇಹಿತರೆ, ಅಲ್ಲಿ ಆರ್ಮಿದವ್ರು ಕೂಡ ಎಷ್ಟು ಸಪೋರ್ಟ್
ಅಲ್ಲಿ ಗಿಡ ಕೂತಾಕೈತಿ ಸರ್.
ಏ ಎಲ್ಲ ಫೇಲ್.
ಮಾಡಾಕತ್ತಾರ, ಓಡ್ರಿ ಇನ್ನೂ ಓಡ್ರಿ ಅಂತೇಳಿ.
ಅಲ್ಲೇ ಕುಂಡ್ರ ಹೋಗೈತ್ರಿ ಸರ್, ಪೊಲೀಸ್ ಹೋಗ್ಬೇಕಂತ.
ಬಟ್ ಆ ಒಂದು ಮೋಟಿವೇಶನ್ ನಾವು ಇಟ್ಕೊಂಡು ಫೈರ್ ತಕ ಓಡ್ಬೇಕು ನಾವು ಫೈರ್ ಥರ.
ಅವ ಕೆಂಪು ಟವೆಲ್ ಹಾಕೊಂಡಲ್ಲ, ಚಲೋ ಓಡಾತ ನೋಡವ ಈಗ.
ನೋಡ್ಬೋದು, ಇವಾಗ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಗಾಕತ್ತ ಆಗಾಕತ್ತ ಸ್ನೇಹಿತರೆ.
ಹಾಂ, ತಲೆಗೆ ಆರೆಂಜ್ ಹಾಕೊಂಡಲ್ಲ.
ಆ ಇವ್ರ ಸೂರ್ಯಕಾಂತ್ ಅಂದ್ರ
ನೋಡ್ಬೋದು, ಫಸ್ಟ್ ರೌಂಡ್
ಯಾರಿಗೆ ಗೊತ್ತ, ಅವನೇ ಇರ್ಬೋದು, ಗೊತ್ತಾಗತ್ತಿಲ್ಲ ಅಷ್ಟ.
ಕಂಪ್ಲೀಟ್ ಆಯ್ತು ಸ್ನೇಹಿತರೆ.
ಸರ್ ಅವರ್ರಿ.
ಅವನಾನ
ಈಗ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಯ್ತು.
ಆ ಓಡೋ ಸ್ಟೈಲ್ ನೋಡ್ರಿ ಅಂದ್ರಿ ಅದ್ರ.
<laughs> ಅಷ್ಟು ಗೊತ್ತಾಗಲ್ಲ.
ನಾವ್ ಇವತ್ತೈತ್ರಲ್ಲ ಫಸ್ಟ್ ರೀ, ಅವ ನೋಡ್ರಿ ಅವ.
ನೋಡ್ಬೋದು. ನೋಡ್ರಿ, ಸೆಕೆಂಡ್ ರೌಂಡಿಗೆ ಎಷ್ಟು ಡಿಸ್ಟೆನ್ಸ್ ಆಯ್ತು, ಯಾವ ರೀತಿ ಮುಂದಿನವ್ರು ಓಡಾಕತ್ತಾರ, ಹಿಂದೆ ಯಾವ
ಹ್ಞೂ ಹ್ಞೂ
ಈಗ ಹೊಂಟಿದ್ರಿ.
ರೀತಿ ಸ್ಲೋ ಮಾಡತ್ತಾರ ರನ್ನಿಂಗನ್ನು ನೋಡ್ರಿ.
ಎಷ್ಟು ಒಂದು ಒಂದು ಲ್ಯಾಪ್ ಎಷ್ಟು ಕಂಪ್ಲೀಟ್ ಆಯ್ತು?
ಪೂರಾ ನೀವು ಕೂಡ ಏನು ಮಾಡ್ರಿ, ಕ್ಲಿಯರ್ ಮಾಡ್ಕೋರಿ ಅದನ್ನೆಲ್ಲ ಸ್ನೇಹಿತರೆ.
ಒಂದು ಹತ್ತು. ಚಲೋ ಓಡ್ಯಾರ ಅವ್ರು, ಕವರ್ ಆಗತ್ತಲ್ಲ.
ಅವ ಓಡೋ ಸ್ಟೈಲ್ ನೋಡ್ರಿ ಅದ ರೀ.
ನೋಡ್ರಿ, ಈಗ ಆಗಲೇ ಎಷ್ಟು
ಅವನ ಇರ್ಬೋದು ಇವ.
ಅವ ಇರ್ಬೋದು ರೀ.
ಗುಂಪು ಓಡಾಕತ್ತಿತ್ತು, ಸೆಕೆಂಡ್ ರೌಂಡಿಗೆ ಎಷ್ಟು ದೂರ ದೂರ ಆಯ್ತು ಅಂತೇಳಿ.
ಈಗ ಹೊಡ್ದಾನ್ರಿ, ಎರಡು ಮೂರು ರವಿ ಹೊಡ್ದಾನ್ರಿ.
ಈಗ
ಯಾರೂ ಈ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ,
ಬಟ್ ರೊಕ್ಕಲ್ಲ ಪೆಲಿಗಿದಾನ.
ಸ್ಪೀಡ ಸ್ಲೋ ಆಗತ್ತಿಲ್ಲ ಒಂದಾಗ.
ಆರಾಮ್ ಚೆನ್ನಾಗಿ ಓಡ್ರಿ, ಆರಾಮ್ ಆಗತ್ತೆ.
ಈಗ ನೋಡಿ ಬಿಟ್ಟು ಕೊಟ್ಟ ಇಲ್ಲಿ ಫಸ್ಟಿಗೆ.
ಬಟ್ ಹಿಂದಿನವ್ರು ನಾವು ಲಾಸ್ಟ್ ಮೂಮೆಂಟ್ ಓಡ್ತೇವೆ ಅಂದ್ರೆ ಆಗೋದಿಲ್ಲ ಸ್ನೇಹಿತರೆ ಅವಾಗ.
ಅಲ್ಲಿದ್ದು ಎರಡು ರೌಂಡ್ ಬಿಟ್ಟ ಬರ್ತಾನ್ರಿ ಅವ. ಎರಡು ಮೂರು ಮೂರನೇ ಸರ್ ಅವ್ರು.
ಯಾಕಪ್ಪ ಅಂತಂದ್ರೆ ಸ್ಪೀಡ್ ಆ ಎನರ್ಜಿ ಇರುವುದಿಲ್ಲ.
ಇಲ್ಲ, ಚಲೋ ಓಡಾಕತ್ತಾರ ಅದೆಲ್ಲ.
ಬಟ್ ಏನೋ ಸರ್, ಇದು ಕ್ಲೈಮೇಟ್ ಕೋಲ್ಡ್ ಐತಿ, ಇಲ್ಲ ಆ ಕೋಲ್ಡಿಗೆ ನೀವು ಆರಾಮ್ ಓಡ್ತೀರಿ, ಏನಾಗಂಗಿಲ್ಲ.
ಬಿಡಬಾರ್ದು ಈಗ ಅವ ಸ್ಲೋ ಮಾಡುವ, ಈಗ ಪೂರಾ ಸ್ಲೋ ಮಾಡಿದ.
ನೋಡ್ರಿ ಎಷ್ಟು ಆರಾಮಾಗಿ ಓಡಾಕತ್ತಾರ. ಬಟ್ ಆ ಲಾಂಗ್ ಸ್ಟೆಪ್ ನೋಡ್ರಿ,
ಆರೆಂಜ್ಗೆ ಟವೆಲ್ದವ ಪೂರಾ ಸ್ಲೋ ಮಾಡಿದ ನೋಡಲ್ಲ ಈಗ.
ಹ್ಞೂ,
ಪ್ರತಿ ಸೆಕೆಂಡ್ ರೌಂಡಿಗೆ ಯಾವ ರೀತಿ ಮೂಮೆಂಟ್ ಬರ್ತದ
ಈಗ ಫಸ್ಟ್ ಇದ್ದ ಇವ್
ಹಾಂ,
ಅಂತೇಳಿ ನೋಡ್ರಿ ಸ್ನೇಹಿತರೆ.
ಬಂದು ನೋಡ್ರಿ.
ಒಂದು ಲೆವೆಲ್ ಕಂಟಿನ್ಯೂ ಜಕ್ಕೊಂಡು ಹೋಗ್ಬೇಕು ಒಟ್ಟು.
ಈಗ ಬಂದು ನೋಡ್ರಿ ಬ್ಯಾನರ್.
ನೋಡ್ಬೋದು, ಈಗ ಸೆಕೆಂಡ್ ರೌಂಡ್ ಮುಗ್ಯಾಕ ಬಂದ ಸ್ನೇಹಿತರೆ, ಯಾವ ರೀತಿ ಓಡಾಕತ್ತಾರ ಅಂತೇಳಿ
ಮತ್ತೆ ತೊಗೊಂಡ ಪಿಕಪ್ ಸ್ವಲ್ಪ ತೊಗೊಂಡಾನ, ಓಡಾತನ
ನೋಡ್ಬೋದು. ಈ ಕಾರ್ನರ್ ಯಾವ ರೀತಿ ಓಡಾಕತ್ತಾರ ಇಲ್ಲಿ ನೋಡ್ರಿ. ಈಗ ಫಸ್ಟ್ನೇದಾಗ ಎಷ್ಟು ದೂರ ಇಟ್ಟಾನ ಅವನಿಗೆ, ಸೆಕೆಂಡ್ದವನಿಗೆ ಮತ್ತು ಥರ್ಡ್ದವನಿಗೆ.
ನೋಡವ. ಎಷ್ಟು ಡಿಸ್ಟೆನ್ಸ್ ಇಟ್ಟಾನ ಫಸ್ಟ್ನೇದವ.
ಫಸ್ಟ್ ಸೆಕೆಂಡ್ ಥರ್ಡ್ ನೋಡ್ರಿ ಎಷ್ಟೆಷ್ಟು ಗ್ಯಾಪ್ ಇದೆ ಸ್ನೇಹಿತರೆ. ಅದೇ ಗ್ರೌಂಡ್ ಅಂತೂ ಸಖತ್ತಾಗಿದೆ ಸ್ನೇಹಿತರೆ, ಕೊಪ್ಪಳ ಗ್ರೌಂಡ್ ಆರಾಮಾಗಿ ಓಡ್ಬೋದು.
ಇಲ್ಲ, ಒಂದೇ ಲೆವೆಲ್ ಓಡ್ಯಾರ ಅವ್ರು ಆಗಳೇ ಅವ್ರು ಫಸ್ಟ್ ಬ್ಯಾಚ್ನವ್ರು.
ಈ ಕಡೆ ಏನು ನಿಂತಾರ ನೋಡ್ರಿ, ಇಲ್ಲಿ ಫಸ್ಟ್ ಗ್ರೂಪ್ದವರು ತಗೋತಾರ, ಆ ಕಡೆ ಸೆಕೆಂಡ್ ಗ್ರೂಪ್ದವರು.
ಇವ್ರು ಸೆಕೆಂಡ್ ಬ್ಯಾಚಿನೂ ಚಲೋ ಓಡಾತಾರ ಮತ್ತೆ.
ಈ ಸೆಕೆಂಡ್ ಬ್ಯಾಚಲ್ಲಿ ಸ್ನೇಹಿತರೆ
ಇಪ್ಪತ್ತೊಂಬತ್ತು.
ಎರಡು ಇಪ್ಪತ್ತೊಂಬತ್ತನ
ಎಷ್ಟು ಜನ ಎಕ್ಸಲೆಂಟ್ ಹೊಡಿತಾರೆ, ಎಷ್ಟು
ಸೆಕೆಂಡ್ ರೌಂಡ್.
ಥರ್ಡ್ ರೌಂಡ್ ಸ್ಟಾರ್ಟ್ ಆಯ್ತು.
ಜನ ಸೆಕೆಂಡ್ ಗ್ರೂಪ್ ಹೊಡಿತಾರ ನೋಡ್ಬೋದು ಸ್ನೇಹಿತರೆ ಎಲ್ಲರೂ. ಈಗ ನೋಡ್ರಿ,
ಇವ್ರೇನು ಓಡತ್ತಲ್ಲ ಹಿಂದೆ, ಈಗ ಲೈನ್ ಕ್ಲಿಯರ್ ಮಾಡತ್ತಾರಲ್ಲ
ಭಾರಿ ಚೆನ್ನಾಗಿ ಓಡಾಕತ್ತಾರ ಸ್ನೇಹಿತರೆ.
ಹಾಂ,
ಇವ್ರಿಗೆ ಕವರ್ ಮಾಡಿದ್ರೆ ಪೂರಾ ಓಡ್ತಾರೆ ನೋಡಿ ಮತ್ತೆ. ಅವರಿಬ್ಬರು ಡಿಸ್ಟೆನ್ಸ್ ಇಟ್ರು ಮತ್ತೀಗ ನೋಡಿ ಇಲ್ಲ ಎಷ್ಟು ಇಟ್ರೆ ಡಿಸ್ಟೆನ್ಸ್.
ಹ್ಞೂ, ಜಗ್ ಬಿಡ್ರಿ. ಹಾಂ, ಈಗ ಕ್ಯಾಂಪ್ ಟಾವದ ಹಿಂದೆ ಹೋದನ್ರಿ ಅವ್ನು.
ಪೂರಾ ಸ್ಲೋನ ಮಾಡಿದವ ರೇಸ್ ಅವ.
ಅಲ್ಲಿ ಆದರೂ ಬಿಜಾಪುರದ ಎರಡು ರೌಂಡ್ ನೋಡಿದ ನಿಂತ ಬಿಡ್ತಿದ್ರು.
ಅವ್ ಇರ್ಲಿಕ್ಕಿಲ್ಲ, ಬೇರೆದವ್ ಯಾರು ಇರ್ಬೇಕು
ಇಲ್ಲ, ಅವ್ನು ಸ್ಟೈಲ್ ನೋಡ್ರಿ. ಅವ ಫೋನ್ ಹಚ್ಚಿರಿ ಹತ್ತವಲ್ರಿ ಅವ.
ಇಲ್ಲ.
ನಿನ್ನೆ ನೀವು ಒಂದು ಇಪ್ಪತ್ತು ಸಲ ಹಚ್ಚಿದ್ರಿ ಅವ್ನು.
ಆಮೇಲೆ ಹಚ್ಚ ಗೊತ್ತಾಗತ್ತೆ.
ಅವನೇ ಹೆಂಗೆ ಆಗತ್ತಿಲ್ಲ ಅಂಥವ್ರು ನೂರ ಎಂಟು ಜನ.
ಆ ಓಡೋ ಸ್ಟೈಲ್ ರೀ ಅವ್ನ ಟವಲ್ ಜಾಸ್ತಿ ಅವ ಇದು ಮಾಡ್ತಾನೆ ರೀ.
ಏ ರನ್ನಿಂಗ್ ಎಲ್ಲ ಇರ್ತಾವ್ರು, ಹಂಗೇನಿರಲ್ಲ.
ಏಯ್ ಅಂಥವ್ರೆಲ್ಲನ ಪ್ರತಿಯೊಬ್ಬರ ಬಲ್ಲಿ ಟೈರ್ ಅದಾವ.
ಈಗ ನೋಡಿ, ಈಗ ಹಿಂದಿನವ್ರು ಈಗ ಕೈ ಬಡಿಸಿದ ಅವ ಹೆಂಗೆ ನೋಡ್ದ ನೋಡು, ಬಾಡಿ ಮೂಮೆಂಟಾಗ ಸ್ಲೋ ಮಾಡಿಬಿಡ್ತಾರೆ ಪೂರಾಗ. ಇಲ್ಲಿ ಬಂದ್ರಲ್ಲ ಸೆಕೆಂಡ್ ಇದ್ದವ್ರು, ತರ್ಡ್ ಫ್ರೋ ಫೋರ್ತ್ ಅದಾರ ನೋಡು
ಹಾಂ,
ಒಂದು
ಒಂದು ಅಟ್ರು ಮಿಕ್ಸ್ ಆದ್ರ
ಅವರು.
ಮೂರು ಜನ ಅಲ್ಲ ಮಸ್ತ್.
ಅಟ್ರು.
ಹ್ಞೂ ಮೂರು ಜನ ಓಡಾತಾರಲ್ಲ ಅವರು. ಇವಾಗ ಫಸ್ಟಿಗೆ ಓಡ್ದ ಮತ್ತೆ ಒಬ್ಬ ಓಡೋದು ಒಬ್ಬ ಬಿಟ್ಟು ಕೊಡೋದು ಹಿಂಗೆ ಮಾಡಾಕತ್ತಾರ ಅವರು.
ಏ ಅಂದ್ರೆ
ಆಯ್ತಿನ್ನು ಲಾಸ್ಟ್ ರೌಂಡು,
ಹ್ಞೂ, ಲಾಸ್ಟ್ ಮೂರು
ಮೂರು ಐವತ್ತೈದು, ಮೂರು
ಲಾಸ್ಟ್ ರೌಂಡ್
ಮೂರು ಐವತ್ತೈದು.
ಐವತ್ತೈದು, ಮೂರು ಐವತ್ತೈದು.
ಮೂರೈವತ್ತೈದನ ಲಾಸ್ಟ್ ರೌಂಡ್ ಕಿತ್ತಾರ ಈಗಿನ.
ಹ್ಞೂ, ಲಾಸ್ಟ್ ನೀರು ಬಡ್ದು ಗಟ್ಟಿ ಮಾಡ್ಯಾರ ಎಲ್ಲ ಗ್ರೌಂಡ್ ಏನು.
ಪೂರಾ ಗಟ್ಟಿ ಐತಲ್ಲಪ್ಪ, ಚಲೋ ಐತಲ್ಲ ಅದೆಲ್ಲ ಗ್ರೌಂಡ್.
ಹಾಂ, ಮಾನ್ಯ ಹೆಸರು ಇದ್ರ.
ಈಗ ಸ್ಪೀಡ್ ಮಾಡ್ಕೋಬೇಕು ಇವ್ರಿಗೆ. ಕಾರ್ನರ್ ಇದು, ಈ ಕಾರ್ನರ್ ಸ್ಪೀಡ್ ಮಾಡ್ಕೊಂಡ್ರೆ ಟೈಮಿಂಗ್ ಪೂರಾ ಕವರ್ ಆಗಿಬಿಡ್ತೈತಿ ಇವ್ರದ್ದು.
ಮತ್ತೆ ಈ ಕಾರಣ ಬಾ ಹಿಡ್ದೈತಿ ಮತ್ತೆ ಈಚೆ ಕಡೆ.
ಹ್ಞೂ ಈಗ ಹೊಡೆದ ನೋಡವ,
ಹಾಂ, ಹೊಡೆದ್ ನೋಡ್ರಿ.
ಹೊಡೆದ ಇಲ್ಲ ಈಗ
ಇನ್ನು ಬರ್ತಾವ ಸ್ಪೀಡ್ ಬಿಡು.
ಹಿಂದಿನ ನೋಡಲ್ಲ ಈಗ ಹೆಂಗೆ ಜಗ್ಗಿದ.
ಅವ ಎಲ್ಲಿದ್ದ
ಮೂರನೇದವ ಪೂರಾ ಹೆಂಗೆ ಜಗ್ಗಿದ ನೋಡಿ, ಎಲ್ಲಿದ್ದ ಎಲ್ಲಿದ್ದ ಹೆಂಗೆ ಜಗ್ಗಿದ ನೋಡವ.
ಬಂದ್
ಟೂ ಹಂಡ್ರೆಡ್ ಮೀಟ್ರ್ ಹಿಂಗೆ ಜಗ್ಬೇಕು ಪೂರಾ.
ಹಾಂ,
ಈ ಸದ್ಯ ಏನು ಜಾಗ ಅದಲ್ಲ, ಅಲ್ಲಿಂದ ಕಿತ್ಕೋಬೇಕು.
ಈಗ ಹಿಂದಿನವ್ರು ಜಗ್ಗಾಕತ್ತಾರ ನೋಡ, ಇವ್ರು ಫಸ್ಟಿಗೆ ಏನು ಮುಂದೆ ಇಬ್ರು ಓಡಿದ್ರಲ್ಲ ಪೂರಾ ಸುಸ್ತು ಮಾಡಿಬಿಡ್ತಾರೆ ಅವ್ರೀಗ.
ಜಗತ್
ಹಿಂದಿನ ನೋಡಿ ಎಷ್ಟು ಡಿಸ್ಟೆನ್ಸ್ ಇಟ್ಟಕ ಪೂರಾ.
ಮೂರು ಮೂರನೇ ಬಂದವ್ರಿ.
ಹಾಂ ಜಗ್ಗಿದಿಲ್ಲ ಅಲ್ಲಿ.
ಹಾಂ ರೀ.
ಹಾಂ ಮತ್ತು ಹಾಂ ಫಸ್ಟ್ ಇದ್ದಾವ ನೋಡಲ್ಲ ಈಗ ಎಷ್ಟು ಡಿಸ್ಟೆನ್ಸ್ ಇಟ್ಟ.
ನಾಲ್ಕು ಐವತ್ತೊಂಬತ್ತೈದು
ಶಬಾಷ್ ಶಬಾಷ್ ಶಬಾಷ್
ಹಾಂ, ಆದ್ರೆ ಬಂದ ಮಸ್ತ.
ಐದು ಒಂದು ಎರಡು ಮೂರು ನಾಲ್ಕು ಐದು
ಬಂದ. ಟೈಮಿಂಗ್ ಟೈಮಿಂಗ್ ಎಷ್ಟೈತೆ ಹೇಳ ಒಂದು ತಡಿ.
ಐದು ಐದು ತಡಿಯ, ಐದು ಆರು ಎಂಟು
ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು
ಐದು ಹತ್ತು ಐದು ಹದಿಮೂರಕ್ಕೊಳಗದ.
ಐದು ಹದಿಮೂರು,
ಐದು ಹದಿಮೂರು ನೋಡ್ರಿ.
ಐದು ಹದಿನಾಲ್ಕು, ಐದು ಹದಿನೈದು.
ವೆರಿ ಗುಡ್. ಸೆಕೆಂಡ್ ಬ್ಯಾಚ್ ಐದು ಹದಿಮೂರು. ಅವ ಆಗಲೇ ಐದು ಒಂಬತ್ತು ಹೊಡೆದಿದ್ದವ ಫಸ್ಟ್ ಬ್ಯಾಚ್ನವ್ರು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಮಂದಿ.
ಏ ಇದು ಯಾವುದು ಹಳದಿ ಕೆಂಪು ಚಡ್ಡಿದು? ಸುಮ್ಮ.
ಓಡು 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 ಸೋತ್ ಬಿದ್ದು ಉಳಾತ.
ಜಗ್ರು ಜಗ್ರು. ಹಾಂ, ಕ್ಲಿಯರ್ ಆದ ಕ್ಲಿಯರ್ ಆದ ಆದ್ರ ಆದ್ರ
ಹಾಂ ಕ್ಲಿಯರ್ ಆದ ಅವ, ಕ್ಲಿಯರ್ ಆದ ಕ್ಲಿಯರ್ ಆದ ಕ್ಲಿಯರ್ ಆದ್ರೆ ಇವ ಎಲ್ಲೋ ಲಾಸ್ಟ್ ಕ್ಲೋಸ್ ಮಾಡ್ಬೋದು. ಎಲ್ಲೋ ಕ್ಲೋಸ್ ಮಾಡ್ತಾರೆ ನೋಡ ಈಗ ಹೇಳಿನಿಲ್ಲ, ಎಲ್ಲೋ ಕ್ಲೋಸ್ ಮಾಡ್ತಾರೆ ಅಂತ ಹೇಳಿನಿಲ್ಲ.
ಲಾಸ್ಟ್ ಕ್ಲೋಸ್. ಹಾಂ ರೀ. ಇಷ್ಟು ಹೋದಿಲ್ಲ ಏನು ಆಟೋಗೆ ಒಂದು ಐದಾರು ಜನ ಆಟೋ ಹೋದವ್ರಲ್ಲ ಏನು
ಹಾಂ ಹಾಂ ಚಲೋ ತುಂಬ್ಕೊಂಡಾನ ಅದೆಲ್ಲ ಸೆಕೆಂಡ್ ಬ್ಯಾಚ್.
ಇವತ್ತು ಜಗ್ಗಿರ ಆಟೋ ಹೋಗ್ತಿದ್ರು.
ಯಾರೂ ಆಲ್ಮೋಸ್ಟ್ ಈ ಸಲ ನಿಂತಿಲ್ಲ. ಒಂದಿಷ್ಟು ಇಲ್ಲಿ ಫ್ಯಾಟ್ ಇದ್ದ ಒಂದು ಮೂರು ಆಗ ಇಲ್ಲಿ ನಿಂತಾರ ನೋಡಿ, ಇಲ್ಲಿ ಇವರೆಲ್ಲ ನಿಂತವ್ರಿ.
ಹ್ಞೂ.
ಚಲೋ ತುಂಬ್ಕೊಂಡಾನ.